Audio Jungle.
ಬಡವರ ಬಂಧು, ಭತ್ತದ ನಾಡು ಗಂಗಾವತಿಯ ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ನಾಯಕ, ಮಾಜಿ ಸಚಿವರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಜನ್ಮದಿನದ ಅಂಗವಾಗಿ ಇಂದು ಗಂಗಾವತಿ ನಗರಸಭೆಯ ಸದಸ್ಯರು ಹಾಗೂ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾದ ಕಾಸಿಂಸಾಬ್ ಗದ್ವಾಲ್ ರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಮತ್ತು ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು ನಗರದ ಉಪವಿಭಾಗ ಆಸ್ಪತ್ರೆಯ ಒಳರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ಗಳನ್ನು ವಿತರಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಚಿವರು, ಗಂಗಾವತಿ ಕ್ಷೇತ್ರ ಅಭಿವೃದ್ಧಿಯನ್ನು ಕಂಡಂಥ ಮಾಡಿದಂಥ ಏಕೈಕ ವ್ಯಕ್ತಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ನಾವು ನಮ್ಮ ಸಮಾಜದ ಗುರುಗಳ ನೇತೃತ್ವದಲ್ಲಿ ಹಾಗೂ ನಮ್ಮೆಲ್ಲ ಹಿರಿಯ ಕೌನ್ಸಿಲರ್ಸು ಹಾಗೂ ಹಿರಿಯ ಪಕ್ಷದ ಮುಖಂಡರು ಹಾಗೂ ಆಸ್ಪತ್ರೆ ಆಡಳಿತಗಾರ ಡಾಕ್ಟರ್ ಈಶ್ವರ್ ಸೋಡಿ ಅವರೆಲ್ಲರೂ ಸೇರಿಕೊಂಡು ಇಂದು ಆ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಎಲ್ಲ ಬಡ ರೋಗಿಗಳಿಗೆ ಮತ್ತು ಹಾಗೂ ಬಾಣಂತಿಯರಿಗೆ, ಇವರೆಲ್ಲರಿಗೂ, ಮಕ್ಕಳಿಗೂ ಇವತ್ತು ನಮ್ಮ ಇಕ್ಬಾಲ್ ಅನ್ಸಾರಿ ಅವರಿಗೆ ಆ ದೇವರು ಆಯುರಾರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರ ಕೊಟ್ಟು ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಇರಲಿ, ಅವರು ದೀರ್ಘಾವಧಿಯಾಗಿ ಬಾಳಿ ನಮ್ಮೆಲ್ಲರೂ ಆ ಗಂಗಾವತಿ ಹಾಗೂ ರಾಜ್ಯದ ಹಿತವನ್ನು ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಶ್ರೀ ಚನ್ನಬಸವನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಅದೇ ಆಗಿ ಅದೇ ರೀತಿಯಾಗಿ ಮುಂದಿನ ದಿನಮಾನದಲ್ಲಿ ನಮ್ಮ ನಾಯಕರಾದ ಇಕ್ಬಾಲ್ ಅನ್ಸಾರಿ ಅವರಿಗೆ ಉತ್ತಮ ರಾಜಕೀಯ ಸಿಗಲೆಂದು ನಾವೆಲ್ಲರೂ ಆ ದೇವರಲ್ಲಿ ಪ್ರಾಮಾಣಿಕವಾಗಿ ಬೇಡಿಕೊಳ್ಳುತ್ತೇವೆ.
अब इकबाल अंसारी साहब का जन्मदिन है। हम सब आपके लिए दुआ करते हैं कि आपकी उम्र सौ साल से ज़्यादा हो, आप अच्छे रहें, सेहतमंद रहें। फिर से अल्लाह तबारक व तआला आपको इक़्तिदार से नवाजे। इस सब के लिए हम सब यहाँ पर दुआ के लिए जमा हुए हैं और आज सरकारी अस्पताल में सबकी तरफ से जो है बीमारों के लिए क्या कहते हैं आपका फ्रूट्स वगैरह तकसीम की जा रही है। हम सब की ये दिल से खिदमत है। अल्लाह ताला कबूल करे, आपको अच्छी उम्र दे, अच्छी सेहत दे, फिर से इक़्तिदार से नवाजे।
ಇವತ್ತಿನ ದಿನ ನಮ್ಮ ಮಾಜಿ ಸಚಿವರು ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರ ಹುಟ್ಟಿದ ಇವತ್ತು ಹಬ್ಬ ನಮಗೆ ಶುಭಾಶಯ. ನಮ್ಮ ಎಲ್ಲ ಕೌನ್ಸರ್ ಮತ್ತು ನ ಹಿರಿಯರು, ನಮ್ಮ ಪಕ್ಷದವರು ಹಿರಿಯರು ಮತ್ತು ಎಲ್ಲ ಸಮಾಜದ ಮುಖಂಡರು ಮತ್ತು ಅದೇ ರೀತಿ ನಮ್ಮ ಜಾಮಿಯಾ ಮಸೀದಿ ಹಾಫೀಸ್ ಸಾಬ್ ಗುರುಗಳು ಮುಸ್ತಫಾ ಕಮಾಲ್ ಸಾಬ್ರು ಎಲ್ಲರೂ ಸೇರಿ ಈ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾವು ಹಾಲು ಮತ್ತು ಬ್ರೆಡ್, ಹಣ್ಣು ಬಡ ರೋಗಿಗಳಿಗೆ ಕೊಡ್ತಾಯಿದ್ದೀವಿ. ಎಲ್ಲ ನಮಗೆ ಅದಕ್ಕೆ ಸಹಕಾರ ನಮ್ಮ ಡಾಕ್ಟ್ರು ಸೌದಿ ಡಾಕ್ಟ್ರು ಸಾರು ಸಹಕಾರ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಗದ್ವಾಲ್ ಖಾಸಿಂ ಸಾಹೇಬರು ಬೆಳಿಗ್ಗೆ ಅದಕ್ಕೆ ಎಲ್ಲರೂ ಕಾಲ್ ಮಾಡಿ ಫೋನ್ ಮಾಡಿ ಎಲ್ಲ ಎಲ್ಲರಿಗೆ ಬರೋಕೆ ಇಲ್ಲಿ ಹೇಳಿದರು. ಹಾಗಾಗಿ ನಾವು ನಮ್ಮ ಗಂಗಾವತಿಲಿಂದ ಎಲ್ಲರಿ ಎಲ್ಲರಿಗೆ ಒಂದು ಮೆಸೇಜ್ ಏನು ಕೊಡ್ತಾಯಿದ್ವಿ ಅಂದರೆ, ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರ ಹುಟ್ಟಿದ್ದು ಇವತ್ತು ದಿನ ಇದೆ. ಅದಕ್ಕಾಗಿ ಎಲ್ಲ ಬಡವರು ಅವ್ರು ಅವ್ರಿಗೆ ಆಶ್ ಇನ್ನೂ ನೂರು ವರ್ಷ ಬಾಳಲಿ ಅಂತ ಆಶೀರ್ವಾದ ಮಾಡ್ಬೇಕಂತ ಹೇಳಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ.
ದಿನಾಂಕ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಜನಪ್ರಿಯ ಮಾಜಿ ಸಚಿವರಾದ ಜನಾಬ್ ಇಕ್ಬಾಲ್ ಅನ್ಸಾರಿ ಅವರ ಹುಟ್ಟಿದಹಬ್ಬ ಪ್ರಯುಕ್ತ ಈ ದಿವಸ ನಮ್ಮ ಗಂಗಾವತಿ ನಗರದ ನಗರಸಭೆ ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಇಕ್ಬಾಲ್ ಅನ್ಸಾರಿ ಸಾಹೇಬ್ ಅಭಿಮಾನಿಗಳು ಹಾಗೂ ಎಲ್ಲ ನಮ್ಮ ಗುರುಗಳು ಎಲ್ಲರೂ ಸೇರಿ ಅವರ ಹುಟ್ಟಿದಹಬ್ಬದ ಪ್ರಯುಕ್ತ ಗಂಗಾವತಿ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಾಲು, ಬ್ರೆಡ್ಡು, ಹಣ್ಣು, ಹಂಪಲೆಲ್ಲ ಅವರು ಹುಟ್ಟಿದಬ್ಬ ಪ್ರಯುಕ್ತ ಹಂಚ್ತಾ ಇದ್ದೀವಿ. ಅವೆಲ್ಲ ಸ್ವೀಕರಿಸಿ ಆಶೀರ್ವಾದ ಮಾಡ್ಬೇಕಂತೇಳಿ ತಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದ.
ನಮ್ಮ ಮಾಜಿ ಮಿನಿಸ್ಟರ್ ಇಕ್ಬಾಲ್ ಅನ್ಸಾರಿ ಸಾಹೇಬರ ಹುಟ್ಟಿದ ಹಬ್ಬವನ್ನು ಶುಭ ಕೋರ್ತೇನೆ. ಎಲ್ಲ ಎಲ್ಲ ಗಂಗಾವತಿ ಜನರಿಗೆ ನಮ್ಮ ಇಕ್ಬಾಲ್ ಅನ್ಸಾರಿ ಮಾಜಿ ಮಿನಿಸ್ಟರ್ ಅವರ ಹುಟ್ಟಿದಹಬ್ಬ ದಿವಸ ಗೌರ್ಮೆಂಟ್ ಆಸ್ಪತ್ರೆ ಬಂದು ಬ- ಬ- ಬಡ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಣೆ ಮಾಡಿ ನಮ್ಮ ಇಕ್ಬಾಲ್ ಅನ್ಸಾರಿಗೆ ಇನ್ನೂ ಐ ಐಶ್ವರ್ಯ, ಆರೋಗ್ಯ, ಇನ್ನು ಮಾ ಮುಂದೆ ಬರುವ ಆ, ಐಶ್ವರ್ಯ ಕೊಡಲಿ, ಅವ್ರಿಗೆ ಚೆನ್ನಾಗಿರಲಿ ಅಂಥೇಳಿ ಅವ್ರಿಗೆ ಶುಭ ಕೋರ್ತೇನೆ.
तमाम अवाम को ये बात बतानी थी। आज हमारे एक्स मिनिस्टर, जिसे अभिवृद्धि हरिकारा बोलते हैं, इकबाल अंसारी माजी सचिव, इनके आज जन्मदिन है। जन्मदिन के मौके पर हम तमामी लोग और तमाम इकबाल अंसारी साहब के चाहने वाले सब जमा होकर बीमार को फ्रूट्स और उसके साथ साथ दूध वगैरह दे रहे हैं।
ಬರಲ್ಲ.
और उसके साथ साथ हमारे साहब का एक मैसेज भी ये है कि भाई बैनर वगैरह वगैरह डालने से बेहतर है कि आप जो बे रोज़गार है उसको रोज़ी के बारे में और जो भूखा है उसे खाना खिलाने का ख्याल करो और उसकी तरह उसी तरह लोगों की मदद करने का काम करो। इंशाअल्लाह अल्लाह ताला तुम्हारे हर एक परेशानी को भी दूर करेगा। और इससे हालत में ये भी दुआ करें कि अल्लाह ताला इकबाल अंसारी साहब के हर परेशानी को, मुसीबत को भी दूर करे, उनकी बीमारी को भी दूर करे और उसके साथ साथ अल्लाह ताला उनको सौ साल जीने की हिदायत भी दे। उसके साथ अल्लाह ताला सेहत और तंदुरुस्ती भी दे और उसके साथ साथ तमाम ही हज़रात जो है उनके लिए दुआ करें। अस्सलाम वालेकुम।
ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಅಂಗವಾಗಿ ಇವತ್ತೇನು ಈ ಒಂದು ಬಡ ರೋಗಿಗಳಿಗೆ ಈ ಹಣ್ಣು ಹಾಲು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೊನ್ನೆ ಮೊನ್ನೆ ನಾಯಕರು ನಮ್ಮ ನಾಯಕರು ಒಂದು ವಿಡಿಯೋ ಸಂದೇಶವನ್ನು ಕಳಿಸಿರುತ್ತಾರೆ. ನನ್ನನ್ನು ವೈಭವೀಕರಣ ಮಾಡಬೇಡ್ರಿ, ಬಡವರ ಪರವಾಗಿರ್ತಕ್ಕಂಥ ವ್ಯಕ್ತಿ ನಾನು, ಯಾರು ಹಸಿದವರು ಅವರಿಗೆ ಊಟ ಕೊಡ್ರಿ, ಯಾರು ಬಡ ರೋಗಿಗಳಿಗೆ ಹಣ್ಣು ಹಂಪಲ ಕೊಡ್ರಿ ಅಂತಕ್ಕಂಥ ಮಾತನ್ನು ಅವರು ಸಂದೇಶನ ರವಾನಿಸಿದ ಕಾರಣ ಇವತ್ತು ನಮ್ಮ ಅಣ್ಣನವರಾದಂಥ ಗದ್ವಾಲ್ ಕಾಶಿಂ ಸಾಬ್ ಅಣ್ಣನವರ ನೇತೃತ್ವದಲ್ಲಿ ಹಾಗೂ ಸಿ ಎಂ ಸಿಯ ನಮ್ಮ ನಗರಸಭೆಯ ಸದಸ್ಯರ ಮುಖಂಡರ ಒಂದು ಉಪಸ್ಥಿತಿಯಲ್ಲಿ ಹಾಗೂ ಗುರುಗಳ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಿಜಕ್ಕೂ ಕೂಡ ನಮ್ಮ ಸಾಹೇಬರಿಗೆ ಮನಮುಟ್ಟಂಥ ಕೆಲಸ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಅವರ ಸೇವೆ ಬಹಳ ಅಗತ್ಯವಾಗಿದೆ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ. ದೇವರು ಅವರಿಗೆ ಆರೋಗ್ಯ, ಆಯಸ್ಸು ಹಾಗೂ ಅಧಿಕಾರವನ್ನು ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಅವರಿಗೆ ಇವತ್ತಿನ ದಿವಸ ನಾನು ಶುಭ ಕೋರೋದಕ್ಕೆ ಇಚ್ಛಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಅಂತ ಇಕ್ಬಾಲ್ ಅನ್ಸಾರಿ ಅಣ್ಣವರೊಂದು ಹುಟ್ಟುಹಬ್ಬ ಇದು. ಈ ದಿನ ಕಾಂಗ್ರೆಸ್ ಮುಖಂಡರು ಮತ್ತು ಸೌಡಿ ಡಾಕ್ಟರ್ ನೇತೃತ್ವದಲ್ಲಿ ನಾವು ಇಂದು ಬಡ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ಡು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಅವರ ಆಸೆಯಂತೆ ಅವರೊಂದು ಬ್ಯಾನರ್ ಕೂಡ ಬೇಡ, ಏನು ಕೇಕ್ ಕಟ್ ಮಾಡೋದು ಬೇಡ, ಬಡವರಿಗೆ ಸಲ್ಲಬೇಕು, ಬಡವರಿಗೆ ನಿಮ್ಮ ಕೈಲಾದಷ್ಟಾರ ಆಗಲಿ ಅಮ್ಮ, ಬಡವರಿಗೆ ನೀವು ಸೇವೆಯನ್ನು ಮಾಡ್ಬೇಕಂತ ಅವರ ಆಶೆ. ಅವರಂಥ ಒಳ್ಳೆ ಗುಣ ಇವತ್ತು ನಾವು ಕಾಣಬೇಕಾದ್ರೆ ಅವರಲ್ಲೇ ಅಂತ ನಾವು ಅಂದ್ಕೊಂಡು ಅವರಿಗೆ ದೇವರ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ, ಅಧಿಕಾರವನ್ನು ಅವರಿಗೆ ಇವತ್ತು ಬರಲಿ ಅಂತ ನಾವು ನೆಚ್ಚಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ ಎಲ್ಲರೂ.
वालेकुम रहमतुल्लाहि वबरकातुहू।
तमाम गंगावती के अवाम को आज जैसा कि जानते हैं कि सत्रह जून आली जनाब हमदर्द कौम मिल्लत हरदिल अजीज़ इकबाल अंसारी साहब का आज जन्मदिन है। हम सब गंगावती के अवाम की तरफ से इकबाल साहब को उनकी जन्मदिन की मौके पर मुबारकबाद पेश करते हुए आज गवर्नमेंट दवाखाने में हमारे गदवाल कासिम साहब और तमाम कांग्रेस के लीडरों ने क्या मुल साहब की सदारत में जो है आज यहाँ पे गरीबों को फ्रूट और दूध ब्रेड तकसीम करने की मुहिम चलाई है। इसका मकसद यही है कि अल्लाह पाक अली जनाब इकबाल अंसारी साहब की उम्र दराज करे और उनकी सेहत व आफ़ियत अता करे और इसी तरह आने वाले आने वाले दिनों में उनको अल्लाह पाक हुकूमत से नवाजे, क़यादत से नवाजे और उनको बेहतरीन तरीके से गंगावती की आवाम की खिदमत करने की तौफीक अता करे। वो हर तरफ से करते आए हुए हैं और भी अच्छी तरह से उन्हें जो है कौम की तो खिदमत करने की तौफीक अता करते हैं। ये दुआ करते हुए आज हम सब इकबाल अंसारी साहब को उनके जन्मदिन के मौके पर मुबारकबाद पेश करते हैं। अस्सलाम वालेकुम।
ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ, ಬಡವರ ಪಾಲಿನ ಆಶಾಕಿರಣ, ಸರ್ವ ಸಮಾಜಗಳ ಹಿತಚಿಂತಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ಇವತ್ತು ಜನ್ಮದಿನ ಅಂತ ಪ್ರಯುಕ್ತವಾಗಿ ಇವತ್ತು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ರೋಗಿಗಳಿಗೆ ಮತ್ತು ಹಾಲು, ಹಣ್ಣು, ಹಂಪಲನ್ನು ವಿತರಿಸುವ ಕಾರ್ಯಕ್ರಮದೊಂದಿಗೆ ನಮ್ಮ ನಾಯಕರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ನಾಯಕರ ಆದೇಶ ಸದಾ ಬಡವರ ಹಿತಚಿಂತಕರವರು, ಯಾವಾಗಲೂ ಬಡವರ ಬಗ್ಗೆನೇ ಕಾಳಜಿ ವಹಿಸ್ತಾ ಇರ್ತಕ್ಕಂಥವ್ರು. ಬಡವರ ಬಗ್ಗೆ, ಅವರ ಏಳಿಗೆಗಾಗಿ, ಅವರ ಅಭಿವೃದ್ಧಿಗಾಗಿ, ಅವರ ಬೆಳವಣಿಗೆಗಾಗಿಯೇ ಅವರು ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು. ಅವರ ಆಸೆ ಕೂಡ ಅದೇ ರೀತಿಯಾಗಿದೆ. ನನ್ನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವುದರ ಮತ್ತು ಅದರ ಹೊರತು ನೀವು ಬಡವರ ಬ ಅವರ ಸಹಾಯಕ್ಕೆ ಮುಂದಾಗಿ ಅನ್ನೋ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಆಯುಷು, ಆರೋಗ್ಯ, ಸಂಪತ್ತು, ಸಮೃದ್ಧಿ, ಯಶಸ್ಸು, ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಇನ್ನೂ ಹೆಚ್ಚೆಚ್ಚು ಸ್ಥಾನಗಳು ದೊರೆಯೋದ್ರ ಜೊತೆಗೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಸರ್ವ ಜನಾಂಗಗಳಿಗೂ ಅವರು ಅವಶ್ಯಕತೆ ಇರೋದರಿಂದ ಅವರು ಮುಂದಿನ ದಿನಗಳಲ್ಲಿ ಅವರು ರಾಜಕೀಯದಲ್ಲಿ ಸತತವಾಗಿ ಬೆಳೆಯುವುದರ ಜೊತೆಗೆ ಎಲ್ಲ ಗಂಗಾವತಿ ಅಭಿವೃದ್ಧಿಗೆ ಸಹಕರಿಸಲಿ ಅಂತೇಳಿ ದೇವರಲ್ಲಿ ಆಶಿಸ್ತಾ ಅವರ ಹುಟ್ಟುಹಬ್ಬದ ಶುಭಾಶಯನ್ನು ಕೋರ್ತಾ ಇದ್ದೇನೆ.
ಮಾಜಿ ಸಚಿವರು ಶ್ರೀಯುತ ಜನಾಬ್ ಇಕ್ಬಾಲ್ ಅನ್ಸಾರಿ ಸಾಹೇಬ್ರವರ ಹುಟ್ಟುಹಬ್ಬದ ನಿಮಿತ್ತ ಆ ಪಕ್ಷದ ನಾಯಕರುಗಳು ಹಾಗೂ ಎಲ್ಲ ಅವರ ಅಭಿಮಾನಿ ಬಾಂಧವರು ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ನಮ್ಮ ಆಸ್ಪತ್ರೆಗೆ ಬಂದು ಇವತ್ತು ಬಡ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್ಡು ಮತ್ತು ಪರಿಕರಗಳನ್ನು ವಿತರಿಸುವ ಮುಖಾಂತರ ಬಡವರಿಗೆ ನೆರವಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಆದರಣೀಯ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಗಳು ಬಹುಶಃ ಅವರಿಗೆ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ದೇವರು ನೀಡಲಿಕ್ಕೆ ಕಾರಣ ಆಗ್ತವೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಆದರಣೀಯ ಕಾರ್ಯಕ್ರಮವನ್ನು ಆಚರಿಸುತ್ತಿರೋಕ್ಕಾಗಿ ಆ ಎಲ್ಲ ಅವರ ಅಭಿಮಾನಿ ಬಾಂಧವರಿಗೆ ನಾನು ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಅದರ ಜೊತೆಗೆ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಸಾಹೇಬ್ರವರಿಗೆ ಹುಟ್ಟುಹಬ್ಬದ ನಿಮಿತ್ತ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.
ನಂತರ ಆನೆಗುಂದಿ ರಸ್ತೆಯಲ್ಲಿ ಬರುವ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿರುವ ತಾಯಂದರಿಗೆ ಹಾಲು, ಬ್ರೆಡ್, ಹಣ್ಣುಗಳನ್ನು ವಿತರಿಸಿದರು.
ಈ ದಿವಸ ದಿನಾಂಕ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಿವಸ ನಮ್ಮ ಜನಪ್ರಿಯ ನಾಯಕರು ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರ ಹುಟ್ಟಿದಬ್ಬ ಪ್ರಯುಕ್ತ ಇವತ್ತಿನ ದಿವಸ ಪ್ರತಿ ವರ್ಷ ಹಂಚದಂತೆ ಈ ವರ್ಷ ಕೂಡ ಹಾಲು ಬ್ರೆಡ್ ಹಂಚುತ್ತಿದ್ದೀವಿ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ, ಪೊಲೀಸ್ ಸ್ಟೇಷನ್ ಸರ್ ಎದುರಿಗಿರೋ ಸರ್ಕಾರಿ ಆಸ್ಪತ್ರೆಯಲ್ಲಿ. ನಮ್ಮ ಡಾಕ್ಟರ್ ಅವರು ಹೇಳಿದ್ರು, ಇಲ್ಲ ಅಲ್ಲಿ ಹೆರಿಗೆ ಆಸ್ಪತ್ರೆಗೆ ಮಕ್ಕಳ ಆಸ್ಪತ್ರೆಯಲ್ಲಿ ಭಾಳ ಜನ ಪೇಷಂಟ್ ಅದಾರ, ಅಲ್ಲಿ ಮಾಡಿದ್ರೆ ಚೆನ್ನಾಗಿತ್ತು ಅಂತಂದ್ರು. ಇಲ್ಲ ಡಾಕ್ಟರ್, ನಾವು ಪ್ರತಿ ವರ್ಷ ಇಲ್ಲಿ ಮಾಡ್ತಿದ್ವಿ, ಇಲ್ಲಿ ಮಾಡಿವಿ ಅಂತೇಳಿ. ಮತ್ತೆ ನಮ್ಮ ಇಕ್ಬಾಲ್ ಅನ್ಸಾರಿ ಅವರು ಹೆಣ್ಣು ಮಕ್ಕಳ ಮೇಲೆ ಅಂದರೆ ಭಾಳ ಪ್ರೀತಿ, ಭಾಳ ಜೀವ. ಅದೇ ಅಂಗವಾಗಿ ಮತ್ತೆ ಅಲ್ಲಿ ಹಂಚಿಬಿಟ್ಟು ಅದು ಇದು ಪ್ರಯುಕ್ತ ಮತ್ತೆ ಇಲ್ಲಿ ಕೂಡ ಹಂಚೋಣಂತ ತಂದೀವಿ ನಾವು. ಅವರ ಎಲ್ಲದು ಇಲ್ಲಿ ಹಾಲು ಬ್ರೆಡ್ಡು ಅದೆಲ್ಲ ತಗೊಂಡು ಆಶೀರ್ವಾದ ಮಾಡ್ಬೇಕಂತೇಳಿ ಅನ್ಸಾರಿ ಸಾಹೇಬ್ರಿಗೆ ನಾವು ಎಲ್ಲ ಧನ್ಯವಾದ ಕೇಳ್ತೇವೆ. ಧನ್ಯವಾದ.
ಇಕ್ಬಾಲ್ ಅನ್ಸಾರಿ ಅವರ ಇಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಅದರ ಪ್ರಯುಕ್ತ ಇಂದು ಸರ್ಕಾರ ಆಸ್ಪತ್ರೆಯಲ್ಲಿ ನಾವು ಹಾಲು, ಬ್ರೆಡ್ಡು ಬಡ ರೋಗಿಗಳಿಗೆ, ಹೆರಿಗೆ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಮತ್ತು ನಮ್ಮ ಅನ್ಸಾರಿ ಸಾಹೇಬರ ಆಸೆ ಹೆಣ್ಮಕ್ಳ ಮೇಲೆ ಅವರು ತುಂಬ ಬಡವರಿಗೆ ಏನಿದ್ರು ನಾವು ಬಡವರಿಗೆ ಮಾಡ್ಬೇಕಂತ ಅವ್ರ ಆಸೆ ಇತ್ತು. ನಾವು ಏನೋ ಬ್ಯಾನರ್ ಹಾಕ್ತೀವಿ, ನಾವು ಏನೋ ಕೇಕ್ ಕಟ್ ಮಾಡ್ತೀವಿ ಅಂದ್ರೆ ಬೇಡಮ್ಮ, ನನ್ನ ಒಂದು ನೂರು ರೂಪಾಯಿ ಖರ್ಚಾಗಲಿ ನೀವು ಬಡವರಿಗಾಗಿಯೇ ಕೊಡಿ ಅಂತ ಹೇಳಿ ಅವರ ಆಸೆಯಿಂದ ನಾವು ಇವತ್ತು ಇಲ್ಲಿವರೆಗೂ ಬಂದು ಅವರ ಆಶೀರ್ವಾದನ ಅವ್ರ ಮೇಲೆ ಇರಲಿ ಅಂತ, ಇನ್ನೂ ಹೆಚ್ಚಿನ ಒಂದು ಅಧಿಕಾರ ಅವ್ರಿಗಿರಲಿ, ಆ ದೇವರ ಆಯುಷ್ಯ ಆರೋಗ್ಯ ಅವ್ರಿಗೆ ಕೊಡಲಿ ಅಂತ ನಾನು ಪ್ರಾರ್ಥನೆ.
ಸಂತೋಷವಾದ ದಿನ ಇವತ್ತು. ನಮ್ಮ ಜನಪ್ರಿಯ ನಾಯಕರಾದ ಇಕ್ಬಾಲ್ ಅನ್ಸಾರಿ ಅವರ ಜನ್ಮದಿನ ಇದೆ. ಆ ಜನ್ಮದಿನದ ಅಂಗವಾಗಿ ಇವತ್ತು ನಾವೆಲ್ಲರೂ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು ಹೆರಿಗೆ ಆಸ್ಪತ್ರೆಯಲ್ಲಿ ಹಣ್ಣು, ಹಂಪ್ಲೆ, ಫ್ರೂಟನ್ನು ಇವತ್ತು ಪೇಷಂಟ್ಗಳಿಗೆ ನೀಡುವಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಇನ್ನೊಂದು ಸಲ ನಮ್ಮೆಲ್ಲರ ವತಿಯಿಂದ ಇಕ್ಬಾಲ್ ಅನ್ಸಾರಿ ಸಾಹೇಬರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೀವಿ. ಧನ್ಯವಾದಗಳು.
ಇವತ್ತು ಮಾಜಿ ಸಚಿವರಾಗಿರ್ತಕ್ಕಂಥ, ಈ ಭಾಗದ ಧೀಮಂತ ನಾಯಕರು, ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ಜನ್ಮದಿನ. ಜನ್ಮದಿನದ ಅಂಗವಾಗಿ ಆ, ಎಲ್ಲ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಇಲ್ಲಿ ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ಬಡ ರೋಗಿಗಳು ಅಥವಾ ಆ, ವಿವಿಧ ಕಾಯಿಲೆಗಳಿಂದ ಬಳಲಿರ್ತಕ್ಕಂಥ ಆ, ಏನು ಬಡವರಿದ್ದಾರೆ, ಅವ್ರಿಗೆ ಆ, ನಮ್ಮ ಎಲ್ಲ ನಾಯಕರ ಕಡೆಯಿಂದ ಸೇರಿ ಅವ್ರಿಗೆ ಬ- ಹಣ್ಣು ಮತ್ತು ಬ್ರೆಡ್ ಕೊಟ್ಟು ಅವರೆಲ್ಲ ಆರೋಗ್ಯವಾಗಲಿ ಅಂತ ಹೇಳಿ, ಅವರೆಲ್ಲರ ಆಶೀರ್ವಾದ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವ್ರ ಮೇಲಾಗಲಿ, ಅವ್ರಿಗೆ ಇನ್ನಷ್ಟು ಜನಸೇವೆ ಮಾಡ್ತಕ್ಕಂಥ ವಿಪುಲ ಅವಕಾಶಗಳು ದೊರಕಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರು, ಕಾಂಗ್ರೆಸ್ಸಿನ ಮುಖಂಡರಾದ ಕಾಸಿಂಸಾಬ್ ಗದ್ವಾಲ್, ಮನೋಹರ್ ಸ್ವಾಮಿ ಹಿರೇಮಠ ಮತ್ತು ನೀಲಕಂಠಪ್ಪ ಹೊಸಳ್ಳಿ, ಕಮಲಿ ಬಾಬಾ, ರಫೀಕ್, ಜುಬೇರ್, ಕೆವಿ ಬಾಬು, ನಗರಸಭೆ ಸದಸ್ಯರಾದ ಶ್ರೀಮತಿ ಸುನಿತಾ ಶ್ಯಾವಿ, ಆನಂದ್ ಹಾಗೂ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.